ಯೆರೂಸಲೇಮಿನಲ್ಲಿ ವಾಸಿಸುವ ಯೆಹೋವನ ಕೀರ್ತಿಯು ಚೀಯೋನಿನಿಂದ ಹೊರಗೂ ಹಬ್ಬಲಿ. ಯಾಹೂವಿಗೆ ಸ್ತೋತ್ರ. ಸೋಮವಾರ 28ನೇ ಡಿಸೆಂಬರ್ 2020ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ 9ನೇ ಅಧ್ಯಾಯದ 3ನೇ ವಚನ. ನೀನು ಪ್ರಜೆಗಳನ್ನು ವೃದ್ಧಿಗೊಳಿಸಿದ್ದೀ, ಅವರಿಗೆ ಸಂತೋಷವನ್ನು ಹೆಚ್ಚಿಸಿದ್ದೀ. ಸುಗ್ಗಿ ಕಾಲದಲ್ಲಿ ಜನರು ಹರ್ಷಿಸುವ ಹಾಗೂ ಕೊಳ್ಳೆಯನ್ನು ಹಂಚಿಕೊಳ್ಳುವವರು ಹೆಚ್ಚಳ ಪಡುವ ಹಾಗೂ ನಿನ್ನ ಮುಂದೆ ಆನಂದಿಸುತ್ತಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಮೆಸ್ಸಿಯನ ಮುಖಾಂತರವಾಗಿ ಮಾಡುವಂಥ ಅದ್ಭುತ ಕಾರ್ಯಗಳು ತನ್ನ ಜನರನ್ನು ವಿಮೋಚಿಸುವಂಥದ್ದು, ಸಂತೋಷಕ್ಕೆ ನಡೆಸುವಂಥದ್ದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯದ ಶೀರ್ಷಿಕೆ ಸಂತೋಷವನ್ನು ಹೆಚ್ಚಿಸುವಂಥದ್ದು ಎಂಬುದಾಗಿ. ಈ ಒಂದು ಅಧ್ಯಾಯದಲ್ಲಿ ಯೆಶಾಯನು ಮುಂದೆ ಮೆಸ್ಸಿಯನು ಅಂದರೆ ದೇವ ಜನರನ್ನು ತಮ್ಮ ಪರಿಸ್ಥಿತಿಯಿಂದ ಬಿಡುಗಡೆ ಮಾಡಿ ಅವರಿಗೆ ವಿಮೋಚನೆ ನೀಡಲು ಬರಿರುವಂಥ ಆ ಮೆಸ್ಸಿಯನು ಮಾಡುವಂಥ ಕಾರ್ಯಗಳ ಕುರಿತಾಗಿ ಬರೆದಿರುವಂಥದ್ದನ್ನು ಇಲ್ಲಿ ನಾವು ನೋಡುತ್ತೇವೆ. ಈ ಒಂದು ವಚನ ಅದು ದೇವರು ತನ್ನ ಜನರನ್ನು ಅಭಿವೃದ್ಧಿಪಡಿಸುವಂಥವರು, ಅವರ ಇದ್ದಂಥ ಸ್ಥಿತಿಯಿಂದ ಅವರನ್ನು ಮೇಲಕ್ಕೆತ್ತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರನ್ನು ವೃದ್ಧಿಗೊಳಿಸುವನು ಎಂಬುದಾಗಿ ಈ ವಾಕ್ಯದ ಅರ್ಥ ನಾವು ತಿಳ್ಕೊಳ್ಳಬೇಕು. ಅವರ ಎಲ್ಲ ಸ್ಥಿತಿಯಲ್ಲೂ ಅವರನ್ನು ವೃದ್ಧಿಗೊಳಿಸುವನು. ಅವರ ಸಂಖ್ಯೆಯಲ್ಲೂ, ಅವರ ಸ್ಥಳದಲ್ಲೂ, ಅವರು ವಾಸಿಸುವಂಥ ಆ ಸ್ಥಳದಲ್ಲೂ, ಅವರು ಹೊಂದಿಕೊಳ್ಳಬೇಕಾಗಿರ್ತಕ್ಕಂಥ ಆಶೀರ್ವಾದಗಳಲ್ಲೂ ಎಲ್ಲ ರೀತಿಯಲ್ಲೂ ದೇವರವರನ್ನು ವೃದ್ಧಿಗೊಳಿಸುವಂಥವನಾಗಿದ್ದಾನೆ. ಇದರ ನಿಮಿತ್ತವಾಗಿ ಅವರ ಸಂತೋಷವೂ ಕೂಡ ವೃದ್ಧಿಗೊಳ್ಳುವಂಥದ್ದಾಗಿದೆ. ಸಂತೋಷವನ್ನು ಕೂಡ ಹೆಚ್ಚಿಸುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಅನೇಕ ಸಂದರ್ಭಗಳಲ್ಲಿ ನಮ್ಮ ಜೀವನದಲ್ಲಿ ನಾವು ನೋಡಿಕೊಳ್ಳುವಾಗ ಯಾವ ರೀತಿಯಲ್ಲಿ ಇಸ್ರಾಯೇಲ್ ಜನಾಂಗದವರು ವಿವಿಧವಾದಂಥ ಪಾಪಮಯವಾದಂಥ ಜೀವಿತದಲ್ಲಿ ಬಿದ್ದು ಹೋಗಿ ಅವರು ಬೇರೆ ಸ್ಥಳದಲ್ಲಿ ಅವರು ತಮ್ಮ ಜೀವನವನ್ನು ಜೀವಿಸಿಕೊಳ್ಳುವಂಥ ಆ ಸಂದರ್ಭದಲ್ಲಿ ತಮ್ಮ ನೆಲದಿಂದ ದೂರ, ತಮ್ಮ ಆರಾಧನೆಗಳಿಂದ ದೂರ ಇರುವಂಥ ಸಂದರ್ಭದಲ್ಲಿ ದೇವರು ಅವರನ್ನು ಆ ಸ್ಥಿತಿಯಲ್ಲೂ ಆಶೀರ್ವದಿಸಿದನು, ಅವರನ್ನು ವೃದ್ಧಿಗೊಳಿಸಿದನು ಎಂಬುದಾಗಿ ನಾವು ಗಮನಿಸುತ್ತೇವೆ. ಈ ವಾಕ್ಯದಲ್ಲಿ ಹೇಳುವಂಥ ಮಾತೇ ಅದು. ದೇವರು ಅವರನ್ನು ಪುನಃ ವೃದ್ಧಿಗೊಳಿಸುವನು, ಅವರು ಸಂತೋಷದಲ್ಲೂ ಕೂಡ ವೃದ್ಧಿಗೊಳ್ಳುವರು ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವಿತದಲ್ಲೂ ಕೂಡ ನಾವು ಯಾವ ಪರಿಸ್ಥಿತಿಯಲ್ಲಿದ್ದರೂ ಸರಿಯೇ, ದೇವರು ನಮ್ಮನ್ನು ವೃದ್ಧಿಗೊಳಿಸುತ್ತಾ ಬಂದಿದ್ದಾನೆ. ದೇವರು ನಮ್ಮ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ಸಹಾಯವನ್ನು ದಯಪಾಲಿಸಿಕೊಡುತ್ತಾ ಬಂದಿದ್ದಾನೆ. ದೇವರು ನಮ್ಮ ಜೀವನದಲ್ಲಿ ನಾವು ಉನ್ನತ ಸ್ಥಿತಿಗೇರುವಂತೆ ನಮ್ಮನ್ನು ನಡೆಸಿದ್ದಾನೆ. ಈ ಎಲ್ಲ ಕಾರ್ಯಗಳಿಗೂ ದೇವರಿಗೆ ಸ್ತೋತ್ರ ಹೇಳೋಣ. ಯಾಕಂದರೆ ದೇವರು ತನ್ನ ಮಗನನ್ನು ಮೆಸ್ಸಿಯನಾಗಿ ನಮಗೆ ಕಳಿಸಿಕೊಟ್ಟು ನಮ್ಮ ಜೀವನವನ್ನೇ ಬದಲಾಯಿಸಿಕೊಳ್ಳುವಂಥ ಆ ಒಂದು ವಿಶೇಷವಾದಂಥ ಸಂದರ್ಭ ಕೊಟ್ಟಿದ್ದಾನೆ, ಆಶೀರ್ವಾದ ನೀಡುತ್ತಾ ಇದ್ದಾನೆ, ಕರೆ ಕೊಟ್ಟಿದ್ದಾನೆ. ನಾವು ಆತನ ಕಡೆಗೆ ತಿರುಗಿ ಆತನ ಕಾರ್ಯಗಳು ನಮ್ಮಲ್ಲಿ ನೆರವೇರಲಿ ಎಂಬುದಾಗಿ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಕರ್ತನೆ, ದಯಮಯ ಸ್ವಾಮಿ, ಕೃಪೆಯಿಂದ ತುಂಬಿದವನೇ, ನಮ್ಮ ಜೀವನದಲ್ಲಿ ಎಲ್ಲ ಸ್ಥಿತಿಗತಿಗಳಿಂದ ನಮಗೆ ಬಿಡುಗಡೆ ಕೊಟ್ಟು ಸಮಾಧಾನ, ಶಾಂತಿ, ಆಶೀರ್ವಾದಗಳಿಂದ ತುಂಬಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೇನ್.